ಎಷ್ಟು ಒಂದೊಂದು ನೆಡೋದ ಕಣ, ಎರಡೆರಡು ನೆಡೋದ ಕಣ?
ಒಂದು ನಾಲ್ಕು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಲಾಗು ನಾನು ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ನಮ್ಮ ಮನೆ ಸುತ್ತಮುತ್ತ ವಾತಾವರಣ. ಇದು ನಾನು ಮೇಲೆ ಸ್ಟೆರೆಸಿಂದ ಇದು ಶೂಟ್ ಮಾಡ್ಕೊಂಡಿರೋಂಥ ವಿಡಿಯೋ. ತುಂಬಾ ಚೆನ್ನಾಗಿ ಬಂದು ಚೆನ್ನಾಗಿದೆ ನಮ್ಮ ಮನೆ ಸುತ್ತಮುತ್ತ ವಾತಾವರಣ. ಸೊ ಕೆಲಸ ಮಾಡೋಕ್ಕೂ ಅಷ್ಟೇ ತುಂಬ ಖುಷಿ ಅನಿಸುತ್ತೆ. ಮನೆ ಕೆಲಸ ಆಗಿರ್ಬೋದು, ಹೊಲದ ಹತ್ರ ಕೆಲಸ ಆಗಿರ್ಬೋದು, ತುಂಬಾ ಖುಷಿ ಆಗುತ್ತೆ. ನಾನು ಆ್ಯಕ್ಚುಲಿ ಇವತ್ತಿಂದು ಏನು ವಿಷಯ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಏನು ನೀನೇನು ಮನೇಲಿದ್ದೀಯಾ, ನಿನಗೇನಮ್ಮ, ನಿನಗೇನು ಕೆಲಸ ಇದೆ, ಆರಾಮಾಗಿ ಮನೇಲಿದ್ದೀಯಾ ಅಂತ ಕೆಲವೊಂದು ಜನ ಮುಖಕ್ಕೆ ಹೊಡೆದಂಗೆ ಮನಸ್ಸಿಗೆ ಹರ್ಟಾಗಂಗೆ ಮಾತಾಡ್ತಾರೆ. ಸೊ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ಅಫ್ಕೋರ್ಸ್ ನಾನು ಮನೇಲಿ ಇದ್ದೀನಿ, ಮನೆ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಾನು ನಾನು ಹೇಳೋದು ಹೊರಗಡೆ ಒಂದು ಆಳು ಕರ್ಕೊಬತ್ತೀವಿ ಅಂದರೆ, ಹೊರಗಡೆ ಒಂದು ಆಳು ಕರ್ಕೊಬತ್ತೀವಿ ಅಂದರೆ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಏನೋ ಒಂದು ಕೂಲಿ ಕೊಡಬೇಕು, ಅವ್ರಿಗೆ ಮಧ್ಯಾಹ್ನ ಊಟ ಕೊಡಬೇಕು. ಆಮೇಲೆ ಈಗ ನಾವು ಮನೆ ಕೆಲಸ ಮಾಡೋಕ್ಕೆ ಒಂದು ಮನೆ ಕೆಲಸಕ್ಕೆ ಇಟ್ಕೆ ಅಂದರೆ ಈ ಅವ್ರಿಗಿಲ್ಲ ಅಂದ್ರೂ ತಿಂಗಳಿಗೆ ನನಗೆ ಗೊತ್ತಿರೋ ಹಾಗೆ, ನಾನು ಟೌನಲ್ಲಿದ್ದ ನನಗೆ ಅನುಭವ ಇರೋಂಗೆ ಹತ್ತು ಹದಿನೈದು ಸಾವಿರ ಸಂಬಳ ತಗೋತಾರೆ ಈಗಿನ ಇದಕ್ಕೆ. ಬಟ್ಟೆ ತೊಳೆಯೋದಾಗಿರ್ಬೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ಆಮೇಲೆ ಮನೆ ಒರೆಸೋದಾಗಿರ್ಬೋದು, ತಿಂಡಿ ಅಡುಗೆ ಇವೆಲ್ಲ ಮಾಡ್ತೀವಿ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಅಂತೂ ಆಗೇ ಆಗುತ್ತೆ.
ಎಷ್ಟು ಒಂದೊಂದು ನೆಡೋದ ಕಣ, ಎರಡೆರಡು ನೆಡೋದ ಕಣ?
ಒಂದು ನಾಲ್ಕು, ಒಂದು ಮೂರು ನಾಲ್ಕು ಹಾಕು.
ಮೂರು ನಾಲ್ಕ? ಹ್ಞೂ ಸರಿ.
ಒಂದು ಎರಡೆರಡು ನೆಟ್ಟಮ್ಮ.
ಅದೇ ಎರಡೆರಡು ನೆಡ್ತಿದ್ದೀನಿ.
ನಮಗೂ ಕೂಡ ಈ ಹೊಲದಲ್ಲಿ ಜಮೀನಲ್ಲಿ ನಮಗೂ ಕೆಲಸ ಮಾಡಿ ಅನುಭವ ಇಲ್ಲ. Because ನಾವು ನಮ್ಮ ತಾಯಿ ಮನೇಲಿ ಗದ್ದೆ ಹಳ್ಳಿ, ಹಂಗಾಗಿ ನನಗೆ ಕಾಳು ಎಷ್ಟೆಷ್ಟು ಹಾಕಬೇಕು ಅನ್ನೋದು ಗೊತ್ತಿಲ್ಲ. ಸೊ ಅದನ್ನೆಲ್ಲ ಕಲಿತು ನಾನು ಕೂಡ ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ತಿಂಡಿ ಅಡುಗೆ ಊಟ, ಅವ್ರನ್ನ ಸ್ಕೂಲಿಗೆ ಕಳ್ಸೋದಂತೆ, ಇನ್ನು ಅವ್ರು ಕೇಳಿ ತಿಂಡಿ ಮಾಡಿಕೊಡ್ಬೇಕು. ಇವತ್ತು ಅದನ್ನು ಕೇಳ್ತಾರೆ, ನಾಳೆಗೆ ಇನ್ನೊಂದು ಕೇಳ್ತಾರೆ. ಸೊ ಅದನ್ನೆಲ್ಲ ಮಾಡ್ಕೊಂಡು ನಾನು ಹೋಗ್ತಾಯಿದ್ದೀನಿ. ಅವು ಸ್ವಲ್ಪ ಹೂವಿನ ಗಿಡಗಳಿದ್ದವು, ಅವುಗಳನ್ನೆಲ್ಲ ನೆಡ್ತಾ ಇದ್ದೀನಿ. ನೆಟ್ ಅವು ಮುಂದೆ ಮುಂದೆ ಹಾಕಿಬಿಟ್ಟು ನೆಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಆಮೇಲೆ ಹೇಳ್ತಾರೆ, ನೀನೇನಿದೆಯಾ ಮನೇಲಿದ್ದೀಯಾ, ಏನು ದುಡಿಯೋಕೆ ಹೋಯ್ತೀಯಾ ಅಂತ ಕೇಳ್ತಾರೆ. ನನಗೆ ಕೆಲವೊಂದು ಟೈಮು ಈ ಥರನೂ ಮಾತಾಡ್ತಾರಾ ಅಂತ ಅನಿಸ್ಬಿಡುತ್ತೆ. ಅಫ್ ಹೌದು, ನಾವು ಮನೇಲೇ ಇದ್ದೀವಿ, ಆದರೆ ಈಗ ನಾವು ನಾವು ಮನೇಲಿ ಮಾಡ್ತೀವಲ್ಲ ಕೆಲಸ, ನಾವು ಹೊರಗಡೆ ಹೋಗಿ ಕೆಲಸ ಮಾಡಿದರೆ ನಮಗಿಲ್ಲ ಅಂದರೂ ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಬಳ ಕೊಡ್ತಾರೆ. ನಾವು ಯಾರ ಮನೆಗಾರ ಒಂದು ಕೆಲಸ ಮಾಡೋಕ್ಕೋದ್ರೆ ನಿಯತ್ತಾಗಿ ದುಡಿಯೋಕ್ಕೆ ದುಡಿಯೋ ಕೆಲಸ ಯಾವ ಕೆಲಸ ಆದರೂ ನಾನೇನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅದು ಯಾವ ಕೆಲಸ ಆದರೂ ಮಾಡ್ಬೋದಲ್ವ. ಸೊ ಹೋಗಿ ಮಾಡಿದರೆ ನಮಗೂ ಕೂಡ ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಬಳ ಸಿಗುತ್ತೆ. ಮನೇಲಿದ್ದೀವಿ ಅಂದ್ರೇನು ಮಂಚದ ಮೇಲೆ ಹಂಗೆ ಮಲ್ಕೊಂಡಿರಲ್ಲ, ನಾವು ತುಂಬಾ ಕೆಲಸ ಮಾಡ್ತೀವಿ. ಬೆಳಗ್ಗೆ ಎದ್ದರೆ ಬೆಳಗ್ಗೆ ಒಂದು ಐದು ಗಂಟೆ ಐದುವರೆಗೆ ಎದ್ದರೆ ನೈಟ್ ಹತ್ತು ಗಂಟೆ ಹತ್ತುವರೆ ಆದರೂ ನಮಗೆ ಕೆಲಸ ಮುಗ್ದೇ ಇರಲ್ಲ. ಮನೇಲಿ ಅಷ್ಟೊಂದು ಕೆಲಸ ಇರ್ತವೆ.
ರಾಗಿ ಹಸಿಟ್ಟು ಮತ್ತು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮೂರು ಕೂಡ ಮುಗ್ದೋಗಿದ್ದು, ಖಾಲಿಯಾಗಿತ್ತು. ಸೊ ಅದನ್ನು ಬಿಡ್ಸೋಕ್ಕೆ ಅಂತ ಎಲ್ಲ ಬಿಸಿಲಿಗೆ ಒಣಗಾಕ್ತಿದ್ದೀನಿ. ಅದನ್ನು ಬಿಡಿಸ್ಕೊಂಡು ಬಂದು ಜರಡಿ ಮಾಡಿ ಇಟ್ಕೊಳ್ಳೋಣ ಅಂತ. ಹಾಗಾಗಿ ಜನಗಳು ಏನಂತಾರೆ ಅಂದರೆ, ಮನೇಲಿದ್ದೀಯಾ ನೀನೇನು ದುಡಿಯೋಕೆ ಹೋಯ್ತೀಯಾ, ನಿನಗೇನು ಗೊತ್ತು ಅಂದರೆ, ನಮಗೆ ಏನು ಗೊತ್ತಿಲ್ಲದೇ ಇರ್ಬೋದು. ಪ್ರಪಂಚ ಜ್ಞಾನ ತುಂಬ ನೀವು ತಿಳ್ ನೀವು ತಿಳ್ಕೊಂಡಿರೋಷ್ಟು ತಿಳುವಳಿಕೆ ನಮ್ಗೆ ಇಲ್ದೇ ಇರ್ಬೋದು. ಬಟ್ ನಾವು ದುಡಿಯೋ ನಾವು ಕೆ ಮಾಡೋ ಕೆಲಸಕ್ಕೆ, ಹೊರಗಡೆ ನಾವು ಮಾಡಿದ ಮಾಡೋ ಕೆಲಸಕ್ಕೆ ನಮಗೂ ಇಲ್ಲ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಸಂಬಳ ಸಂಬಳ ಕೊಡ್ತಾರೆ. ಸೊ ಹಂಗಾಗಿ ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನೀವು ಮಾತಾಡ್ಕೋತೀರಾ ಮಾತಾಡ್ಕೊಳ್ಳಿ, ಹೇಳ್ತೀರಾ ಹೇಳಿ. ಅದೇನೋ ಹೇಳ್ತಾರಲ್ಲ ಕರ್ಮ ರಿಟರ್ನ್ ಅಂತ, ನಾವೇನು ಬಿತ್ತುತ್ತೀವಿ ಅದೇ ಬರೋದು, ನಾವೇನು ಮಾತಾಡ್ತೀವಿ ಅದೇ ನಮಗೆ ಲಾಸ್ಟಿಗೆ ಬರೋದು. ಹೌದು, ನಾನು ಮನೇಲೇ ಇದ್ದೀನಪ್ಪ, ನಮಗೆ ದುಡಿಯೋಕ್ಕಾಗಲ್ಲ, ನಾವು ಹೊರಗಡೆ ಹೋಗಿ ಎಲ್ಲೂ ದುಡ್ದಿಲ್ಲ, ಸಂಪಾದನೆ ಮಾಡಿಲ್ಲ, ಏನು ಮಾಡೋಕ್ಕಾಗತ್ತೆ, ನಾವು ಮನೇಲೇ ಇರೋದು. ಸೊ ಏನು ಮಾಡೋಕ್ಕಾಗಲ್ಲ. ಈಗ ನಾನು ಮನೇಲಿದ್ದೀನಿ ಅಂತ ನನ್ನ ಜೀವನ ಏನು ನೀವು ನೋಡ್ಕೋತಾ ಇಲ್ಲ, ಅಥವಾ ನನ್ನ ಮಕ್ಕಳ ಲೈಫ್ನ ನೀವೇನು ನೋಡ್ತಾ ಇಲ್ಲ, ಅಥವಾ ನಮ್ಗೆ ಡೈಲಿ ಖರ್ಚಿಗೆ ನೀವೇನು ದುಡ್ಡು ಕೊಡ್ತಾ ಇಲ್ಲ. ನಮ್ಮ ದುಡ್ಡು ನಾವೇ ದುಡ್ಕೊಂಡು ಜೀವನ ಮಾಡ್ತಿರೋದು, ನಾವು ಯಾರ ಮೇಲೂ ಡಿಪೆಂಡ್ ಕೂಡ ಆಗಿಲ್ಲ ಇಲ್ಲಿವರೆಗೂ. ಸೊ ನೀವು ಮಾತಾಡಿದರೆ ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ. ಸೊ ನೈಟ್ ಸ್ವಲ್ಪ ಅವನಿಗೆ ಓದಿಸೋದಿತ್ತು, ಅವನಿಗೆ ಓದಿಸ್ತಾ ಇದ್ದೆ ಕುತ್ಕೊಂಡು. ಯಾಕಂದರೆ ಈ ಇಂಗ್ಲೀಷ್ ಮೀಡಿಯಮ್ ಅಂತ ಸೇರಿಸ್ತೀವಿ, ಅಲ್ಲಿ ಕನ್ನಡನೇ ನೆಟ್ಟಗೆ ಹೇಳ್ಕೊಡಲ್ಲ. ಮೊದಲು ಮೇಯ್ನ್ ಇಂಪಾರ್ಟೆಂಟ್ ಕನ್ನಡ ಕಲಿಬೇಕು ಮಕ್ಕಳು. ಸೊ ಹಂಗಾಗಿ ಜಾಸ್ತಿ ಅವನಿಗೆ ಪ್ರಿಫರೆನ್ಸ್ ಕನ್ನಡ ಕೊಡ್ತೀನಿ. ಸೊ ಹಾಗೆ ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋಗಿ ಬಂದಿದ್ದು.
ನಾಳೆಗೆ ನಾಡ್ದು ವೇದು, ಹಲೋ ವೇದು ರೂಪಕ್ಕ.
Lightings, camera, action.
<laughs>
ಹ್ಮ್ ಅವಳ ಅಣ್ಣ ಬಂದ.
ಗಿಲಿ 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 ಗಿಲಿ.
ಯಾರ ಕಮೆಂಟ್ ಮಾಡಿ ಕೇಳ್ಬೋದು, ನಿಮ್ ಫ್ಯಾಮಿಲಿ ಯಾರು ತೋರ್ಸೋದಿಲ್ಲ, ವರ್ಷಕ್ಕೊಂದ್ಸರಿ ತೋರಿಸ್ತೀಯಲ್ಲವ ತಾಯಿ ಅಂತ. ಅವ್ರು ಬರಕ್ಕೆ ಸ್ಟಾರ್ಟ್ ಮಾಡ್ಬೇಕು ಅಂದೆ.
ಅವ್ರು ಬರೋದು ವರ್ಷಕ್ಕೊಂದ್ಸರಿ. ಡೈಲಿ ಬರಕ್ಕಿದ್ದಿಲ್ಲ ಕೊಡ ಹಂಗನು.
ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿ ಬಂದಿದ್ವಿ. ಸೊ ಹಂಗೆ ಮನೆಗೆ ಕೂಡ ಬಂದಿದ್ದರು ತಮ್ಮ ಅಕ್ಕ ಎಲ್ಲರೂ. ಅವರಿಗೆ ಟೀ ಇಟ್ಕೊಟ್ಟೆ, ಅವರು ಟೀ ಕುಡಿತಾಯಿದ್ರು. ಸೊ ನೀವೇನು ಅಂತ ನಿಮ್ಗೆ ನೀವು ಗೊತ್ತಿರುತ್ತೆ, ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ನೀವು ಎಷ್ಟು ಸ್ಟ್ರಾಂಗ್ ಇರ್ತೀರಿ ಅನ್ನೋದು ಗೊತ್ತಿರುತ್ತೆ. ಸೊ ಹಾಗಾಗಿ ನೀವು ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೋತೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.